ಬೆಳೆ ಸಮೀಕ್ಷೆದಾರ ಸಂಘಟನೆಯಿಂದ ಜಿಲ್ಲಾಧಿಕಾರಿಗಳೇ ಮನವಿ. ಬಾಗಲಕೋಟೆ ಜಿಲ್ಲಾ ಬೆಳೆ ಸಮೀಕ್ಷೆದಾರರ ಸಂಘಟನೆಗೆ ಪರವಾಗಿ ಇಂದು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಜಂಟಿ ಕೃಷಿ ನಿರ್ದೇಶಕರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಬೆಳೆ ಸಮೀಕ್ಷೆದಾರರು ಸರ್ಕಾರದಿಂದ ಯಾವುದೇ ರೀತಿಯ ಸೌಲಭ್ಯವನ್ನ ಪಡೆಯುತ್ತಿಲ್ಲ ಎಂದು ಸಂಘಟನೆ ಆರೋಪಿಸಿದೆ. ಅವರು ಕನಿಷ್ಠ ವೇತನ, ಗುರುತಿನ ಚೀಟಿ, ರೇನ್ಕೋಟ್, ಶೂ ಹಾಗೂ ಶಾಶ್ವತ ಹುದ್ದೆ ನೀಡುವಂತೆ ಸರ್ಕಾರವನ್ನ ಮನವಿ ಮಾಡಿದ್ದಾರೆ. ಬೆಳೆ ಸಮೀಕ್ಷೆಯಿಂದ ಮಾಡುತ್ತಿರುವ ನಮ್ಮ ಕೆಲಸಕ್ಕೆ ಸರಿಯಾದ ಗೌರವ ಅಥವಾ ಭದ್ರತೆ ಇಲ್ಲ. ಸರ್ಕಾರ ಕನಿಷ್ಠ ವೇತನ ನೀಡಬೇಕು ಮತ್ತು ನಮ್ಮನ್ನ ಕೆಲಸದಲ್ಲಿ ಕಾಯಂಗೊಳಿಸಬೇಕು ಎಂದು ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಹುನಗುಂದ, ಬಾದಾಮಿ, ಬೀಳಗಿ, ಮುಧೋಳ, ಜಮಖಂಡಿ, ಬಾಗಲಕೋಟೆ ಸೇರಿದಂತೆ ಎಲ್ಲ ತಾಲೂಕುಗಳ ಬೆಳೆ ಸಮೀಕ್ಷೆದಾರರು ಉಪಸ್ಥಿತರಿದ್ದರು. ಬೆಳೆ ಸಮೀಕ್ಷೆದಾರರ ಹಕ್ಕು ಮತ್ತು ಭದ್ರತೆ ಕುರಿತು ಈ ಮನವಿ ಸರ್ಕಾರದ ಗಮನ ಸೆಳೆಯುವಂತಾಗಲಿ ಎಂಬುದು ಎಲ್ಲರ ಅಭಿಪ್ರಾಯವಾಗಿದೆ. Bureau report Arun Kumar Muchkandimath, Prajapower TV, Bagalkot.
Sir ನಮಸ್ಕಾರ. ಎಲ್ಲರಿಗೆ ನಮಸ್ಕಾರ. ನಾವು ಸುಮಾರು ಒಂದು 10ರಿಂದ 15 ವರ್ಷ ಆದ್ರೂ ನಾವು ಬೆಳೆ ಸಮೀಕ್ಷೆ ಮಾಡಕತ್ತೀವಿ ರೀ. ನಾವು 2017ರಿಂದ ಸ್ಟಾರ್ಟ್ ಮಾಡಿ ಬೆಳೆ ಸಮೀಕ್ಷೆ ಮಾಡಕ್ಕೆ ಕೆಲವೊಂದಿಷ್ಟು ನಮ್ಗೆ ಸಮಸ್ಯೆಗಳದಾವ. ಏನಪ್ಪ ಅಂದ್ರೆ ನಾವು ಸರ್ವೆ ಮಾಡಕ್ಕೆ ಹೋದಾಗ ನಮ್ಗೆ ನಾಯಿ ಕಡಿಯೋದು ಮತ್ತು ಹಾವು ಚೋಳು ಹಿಂಗೆಲ್ಲ ಕಚ್ಚಾಕತ್ತಾವ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ನಾವು ಸರ್ವೆ ಮಾಡಕ್ಕೆ ಹೋದಾಗ ರೈತರು ನಮಗೆ ಪರಿಚಯ ಇದ್ದ ರೈತರಾದ್ರೆ ನಮ್ಗೆ ಓಕೆ, ಮತ್ತು ಪರಿಚಯ ಇರ್ಲಾರ್ದವ್ರು ಎದಕ್ಕೆ ಬಂದಿರಿ ನೀವು, ಎದಕ್ಕೆ ಏನು ಅಡ್ಡಾಡಕತ್ತೀರಿ, ಏನು ಸೋ ತುಕ್ಕೊಂಬಂದಿರಿ, ಏನೋ ದುಡುಕು ಮಾಡಕ್ಕೆ ಬಂದಿರಿ ಅಂತ ಹಿಂಗೆಲ್ಲ ಕೇಳಕತ್ತಾರ. ನಮ್ಗೆ ಏನಪ್ಪ ಅಂದ್ರೆ ನಮ್ಗೆ ನಾವು ಸರ್ವೆ ಮಾಡಕ್ಕೆ ಹೋದಾಗ ನಮ್ಗೆ ಬೂಟ್ ಕೊಡ್ಬೇಕ್ರಿ. ಮತ್ತು ಇನ್ನೊಂದು ನಾವು ಮಳ್ಯಾಗ ಸರ್ವೆ ಮಾಡ್ತಿರ್ತೀವಿ, ನಮ್ಗೆ ಜರ್ಕಿನ್ ಇಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ನಮ್ಗೆ ID card ಬೇಕು ಮೇನ್. ಯಾಕಂದ್ರೆ ನಾವು ಯಾರಂತ ತೋರಿಸ್ಕೊಳಕ್ಕೆ ನಮ್ಮಲ್ಲಿ ಏನೂ ಇಲ್ಲ. ನಮ್ಗೆ ಮುಖ್ಯವಾಗಿ ID card ಬೇಕು. ನಾವು ಇದನ್ನ ID card ಕೊಡ್ರಿ ಅಂತೇಳಿ ನಮ್ಮ AD ಸಾಹೇಬ್ರಿಗೆ, ಬಾಗಲಕೋಟೆ AD ಸಾಹೇಬ್ರಿಗೆ ನಾವು ಫೋನ್ ನಾವು ಮಾತಾಡಿದಾಗ, ಇಲ್ಲಪ್ಪ ನಿಮ್ಗೆ ID card ಕೊಡಕ್ಕೆ ಬರಲ್ಲ, ಕೊಟ್ರೆ ನನಗೆ ಸಮಸ್ಯೆ ಆಗತ್ತೆ ಅಂತಾರೆ ಸರ. ಮತ್ತು ಇನ್ನೊಂದು ಅವ್ರು ಕೊಡಲಿಲ್ಲ ಅಂದ್ರೆ ನಮಗೂ ಸಮಸ್ಯೆ ಆಕ್ಕವ್ರಿ. ಈಗ ಅಲ್ಲಿ ನಾವು ಸರ್ವೆ ಮಾಡಕ್ಕೆ ಹೋದಾಗ ರೈತರು ನೀವು ಯಾರು ಅಂತ ಕೇಳ್ತಾರೆ. ನಮ್ಗೆ ID card ಇತ್ತಂದ್ರೆ ನಾವು ಬೆಳೆ ಸಮೀಕ್ಷೆ ಮಾಡಕ್ಕೆ ಬಂದ್ವಿ ಅಂತ ಹೇಳಕ್ಕೆ ನಮ್ಗೊಂದು ಅನುಕೂಲ ಇರ್ತೈತಿ. ಹಿಂಗಾಗಿ ನಾವು ಇದನ್ನ AD ಸಾಹೇಬ್ರಿಗೆ ಗಮನಕ್ಕೆ ತಂದೀವಿ, ನಮ್ಗೆ ಅದು ಏನೂ ಪ್ರಯೋಜನ ಆಗಿಲ್ಲ. ಅದಕ್ಕೆ ಹಿಂಗಾಗಿ ನಮಗೆ ಕೆಲವೊಂದಿಷ್ಟು ಭಾಳ ಪ್ರಾಬ್ಲಮ್ಗಳದಾವು, ಅದನ್ನೆಲ್ಲ ತಾವು ಸಾಲ್ವ್ ಮಾಡ್ಬೇಕಂತೇಳಿ ತಮ್ಗೆ ನಾವು ಡೈರೆಕ್ಟಾಗಿ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೊಡಕ್ಕೆ ಬಂದೀವಿ. ಅದಕ್ಕೆ ದಯವಿಟ್ಟು ನಮಗೆ ಏನ ಮತ್ತು ಇನ್ನೊಂದು ನಮ್ಮ ಬೇಡಿಕೆಗಳದಾವ್ರಿ, ನಮ್ಮ ಬಾದಾಮಿ ತಾಲೂಕು ಅಧ್ಯಕ್ಷರು ಅವನ್ನೆಲ್ಲ ಓದಿ ಹೇಳ್ತಾರೆ.
ಕರ್ನಾಟಕ ರಾಜ್ಯದ PR ಸಮೀಕ್ಷೆದಾರರ ಸೇವಾ ಭದ್ರತೆ ಹಾಗೂ ಜೀವ ವಿಮೆ ಒದಗಿಸುವ ಮತ್ತು ಕಾಯಂಗೊಳಿಸುವ ಕುರಿತು ಈ ಮೇಲ್ಕಂಡ ವಿಷಯಕ್ಕೆ ತಮ್ಮ ಬಗ್ಗೆ ಅರಿಕೆ ಮಾಡಿಕೊಳ್ಳುವುದೇನೆಂದರೆ, ಕರ್ನಾಟಕ ರಾಜ್ಯದಲ್ಲಿ ನಾವುಗಳು ಸುಮಾರು 9-10 ವರ್ಷಗಳಿಂದ ಬೆಳೆ ಸಮೀಕ್ಷೆದಾರರೆಂದು ಸೇವೆ ಸಲ್ಲಿಸುತ್ತಾ ಬಂದಿರುತ್ತೇವೆ. ನಾವುಗಳು ಸೇವೆ ಸಲ್ಲಿಸುತ್ತಿರುವಾಗ ಹೊಲದಲ್ಲಿ ಹಾವು, ಚೇಳು ಕಚ್ಚಿರುತ್ತವೆ ಹಾಗೂ ಕಾಡು ಹಂದಿಗಳು, ತೋಳಗಳ ದಾಳಿಯಿಂದ ಗಾಯಗೊಂಡಿರುತ್ತವೆ ಮತ್ತು ಜೇನುಹುಳುಗಳು ದಾಳಿ ಮಾಡಿರುತ್ತವೆ. ಹಿಂದೆ ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮಳಖೇಡ ಮತ್ತು ಕೊಡ್ಲ ಎಂಬ ಗ್ರಾಮದಲ್ಲಿ ನಮ್ಮ ಇಬ್ಬರು PRಗಳು ಸಮೀಕ್ಷೆ ಮಾಡುವಾಗ ಹಾವು ಕಚ್ಚಿದ್ದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ಸಲ್ಲಿಸಿದರೂ ಪರಿಹಾರ ನೀಡಿರುವುದಿಲ್ಲ. ನಾವುಗಳು ಜೀವದ ಆಸೆ ಬಿಟ್ಟು ಶ್ರದ್ಧೆಯಿಂದ ಸೇವೆ ಸಲ್ಲಿಸುತ್ತಿದ್ದೇವೆ. ಸಮೀಕ್ಷೆ ಮಾಡುವಾಗ ಕೆಲವರು ರೈತರು ನೀವು ಯಾರೆಂದು ಪ್ರಶ್ನೆ ಮಾಡುತ್ತಾರೆ, ಕೆಲವೊಮ್ಮೆ ಅವಾಚ್ಯ ಪದಗಳಿಂದ ಬೈಯುತ್ತಾರೆ. ನಾವು ಈಗಾಗಲೇ ರಾಜ್ಯದಲ್ಲಿ ಸರಿಸುಮಾರು 25ರಿಂದ 30 ಸಾವಿರ PRಗಳು ಈಗಾಗಲೇ ಹೈಕೋರ್ಟ್ ಆದೇಶದಂತೆ 10 ವರ್ಷ ದಿನಗೂಲಿ ಕೆಲಸಗಾರರಿಗೆ ಕಾಯಂಗೊಳಿಸಲು ಅನುಮತಿ ನೀಡಿರುತ್ತದೆ. ಆದ ಕಾರಣ ನಮಗೆ ದಿನಗೂಲಿ ಆಧಾರದ ಮೇಲೆ ದಿನಾಲು ಕೆಲಸ ನೀಡಬೇಕು ಹಾಗೂ ಜೀವ ವಿಮೆ ಒದಗಿಸಬೇಕು ಮತ್ತು ಎಲ್ಲ ಪಿಆರ್ಗಳಿಗೆ ರೇನ್ಕೋಟ್ ನೀಡಬೇಕು ಮತ್ತು ಗುರುತಿನ ಚೀಟಿ, ಶೂ ನೀಡಬೇಕು. ಈ ಹಿಂದೆ ನಾವುಗಳು ಸಂಬಂಧಪಟ್ಟ ರಾಜ್ಯದ ಎಲ್ಲ ಕೃಷಿ ಮತ್ತು ಕಂದಾಯ ಅಧಿಕಾರಿಗಳಿಗೆ ಈ ಮಾಹಿತಿ ತಿಳಿಸಿದರೂ ಯಾವುದೇ ರೀತಿಯ ಮಾಹಿತಿ ದೊರಕಿಲ್ಲ. ಆದ ಕಾರಣ ನಾವು ಈ ಮನವಿಯನ್ನು ಕೂಡಲೇ ಪರಿಶೀಲನೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಬೆಳೆ ಸಮೀಕ್ಷೆದಾರರ ಬೇಡಿಕೆಗಳು: ಒಬ್ಬರಿಗೆ 10 ಲಕ್ಷ ಜೀವ ವಿಮೆ ಒದಗಿಸಬೇಕು. ಪ್ರತಿ ವರ್ಷ ರೇನ್ಕೋಟ್ ಮತ್ತು ಶೂ ನೀಡಬೇಕು. ನಮಗೆ ಸೇವೆ ಭದ್ರತೆ ಮತ್ತು ಕನಿಷ್ಠ ವೇತನ ಮಾಡಿ ಮಂಜೂರು ಮಾಡಬೇಕು. ಹೊಲದಲ್ಲಿ ಸಮೀಕ್ಷೆ ಮಾಡುವಾಗ ಯಾವುದೇ ರೀತಿಯ ಪ್ರಾಣಿ ಮತ್ತು ಪಕ್ಷಿಗಳು ಹಾಗೂ ಕೀಟಗಳು ನಮಗೆ ತೊಂದರೆ ಕೊಟ್ಟ ನಂತರ ನಮಗೆ ಗಾಯವಾದರೆ ಮತ್ತು ಇನ್ನಿತರ ಏನಾದರೂ ತೊಂದರೆ ಆದರೆ ಇದಕ್ಕೆ ಸರ್ಕಾರದಿಂದಲೇ ಚಿಕಿತ್ಸೆ ವೆಚ್ಚ ಭರಿಸಬೇಕು. ಪ್ರತಿ ವರ್ಷ ಒಬ್ಬ ಪಿಆರ್ಗೆ ಯಾವುದೇ ರೀತಿಯ ಬದಲಾವಣೆ ಆಗಬಾರದು. ಬದಲಾವಣೆ ಎಂದರೆ ಇವರಿಗೆ ತೆಗೆದು ಮತ್ತೊಬ್ಬರಿಗೆ ಹಾಕಬಾರದು. ಹಾಕಿದ್ದಲ್ಲಿ ಅದರ ಒಂದು ಸೂಕ್ತ ಮಾಹಿತಿ ಅಧಿಕಾರಿಗಳು ನಮ್ಮ ಗುಂಪಿನ ಅಧ್ಯಕ್ಷ ಮತ್ತು ಸದಸ್ಯರಿಗೆ ಮಾಹಿತಿ ನೀಡಬೇಕು. ಒಂದು ಪ್ಲಾಟ್ಗೆ 20ರಿಂದ 30 ರೂಪಾಯಿ ಹಣ ಹೆಚ್ಚಾಗಬೇಕು. ಎಲ್ಲ ಪಿಆರ್ಗಳಿಗೆ ಬೆಳೆ ಸಮೀಕ್ಷೆ ಐಡಿ ಕಾರ್ಡ್ ಕಡ್ಡಾಯವಾಗಿ ಕೊಡಬೇಕು. ನಮ್ಮ ಫೋನಿಗೆ ಒಂದು ಪವರ್ ಬ್ಯಾಂಕ್ ಸರ್ಕಾರದಿಂದಲೇ ನೀಡಬೇಕು. ಕೃಷಿ ಅಧಿಕಾರಿಗಳ ಕಚೇರಿಯಿಂದ ಟೋಪಿ ಮತ್ತು ಟಿ ಶರ್ಟ್ ಕಡ್ಡಾಯವಾಗಿ ಪಿಆರ್ಗೆ ಕೊಡಬೇಕು. ಬೆಳೆ ಸಮೀಕ್ಷೆ ಕಾರ್ಯನಿರ್ವಹಿಸುವಾಗ ನಮಗೆ ಅಹಿತರ ಘಟನೆಯಲ್ಲಿ ಮೃತಪಟ್ಟರೆ ಅವರ ಕುಟುಂಬದ ವಾರಸುದಾರರಿಗೆ ಅನುಕಂಪ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಬೇಕು. ಪ್ರತಿ ವರ್ಷ ಕೃಷಿ ಇಲಾಖೆಯಿಂದ ಗಣರಾಜ್ಯೋತ್ಸವದ ದಿನದಲ್ಲಿ ನಮ್ಮಲ್ಲಿ ಒಬ್ಬ ಪಿಆರ್ಗೆ ಕಾರ್ಯವನ್ನು ಗುರುತಿಸಿ ಅವರ ಗೌರವ ಸಮರ್ಪಣೆ ನೀಡಬೇಕು. ನಮಗೆ ಒಂದು ವರ್ಷದಲ್ಲಿ 3 ಬಾರಿ ಮಾತ್ರ ಕೆಲಸ ನೀಡಲಾಗುತ್ತಿದೆ. ಕಾರಣ ನಮಗೆ ಕಾಯಂ ಕೆಲಸ ಕೊಡಬೇಕು. ಇಲ್ಲವಾದಲ್ಲಿ ಪ್ರತಿ ತಿಂಗಳು 5ರಿಂದ 10 ಸಾವಿರ ಸಹಾಯಧನ ನೀಡಬೇಕು. ರಾಜ್ಯದಲ್ಲಿ ನಮ್ಮ ಪಿಆರ್ಗಳು ಹೊಲದಲ್ಲಿ ಸಮೀಕ್ಷೆ ಮಾಡುವಾಗ ಪ್ರಾಣಿ ಪಕ್ಷಿಗಳು ದಾಳಿ ಮಾಡಿರುತ್ತವೆ ಹಾಗೂ ಹಾವುಗಳು ಕಚ್ಚಿರುತ್ತವೆ. ಈ ವಿಷಯ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದರೂ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿರುವುದಿಲ್ಲ. ಈ ವಿಷಯದ ಬಗ್ಗೆ ಕ್ರಮ ಕೈಗೊಳ್ಳಬೇಕು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸುವುದು. ನಮ್ಮ ಸಂಘದ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕಾಧ್ಯಕ್ಷರ ತಂಡದವರಿಗೂ ಅಂದರೆ ಸರ್ಕಾರದ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಮಾಹಿತಿ ನೀಡಬೇಕು ಸರ್ಕಾರದಿಂದಲೇ. ಈ ಬೇಡಿಕೆಗಳು ತಾವು ನೆರವೇರಿಸಿದಲ್ಲಿ ನಾವು ಮುಂಬರುವ ದಿನಗಳಲ್ಲಿ ರಾಜ್ಯ ಮಟ್ಟದ ಉಗ್ರವಾದ ಹೋರಾಟ ಮಾಡಲಾಗುತ್ತದೆ.